ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್. ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಈ ಆಧುನಿಕ ಜಗತ್ತಿನಲ್ಲಿ ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ ತಮ್ಮ ಮಕ್ಕಳು ತಂತ್ರಜ್ಞಾನವನ್ನು ಬಳಸಿಕೊಂಡು ಬಹಳ ಬುದ್ಧಿಮತ್ತೆಯನ್ನು ಬೆಳೆಸುತ್ತಾ ಅವರ ಒಂದು ಜೀವನದಲ್ಲಿ ಯಶಸ್ಸು ಕಾಣಬೇಕು, ಸಾಧಕನಾಗಬೇಕು ಅಂತ ಪ್ರತಿಯೊಬ್ಬ ತಂದೆ ತಾಯಿಗಳು ಆಸೆ ಪಡ್ತಾರೆ. ಆದರೆ ಆ ಮಕ್ಕಳು ಸಾಧಕರಾಗಬೇಕು ಅಂದರೆ ಅದಕ್ಕೆ ಪೂರಕವಾದ ವಾತಾವರಣವನ್ನು ನಾವು ನೀಡಿದ್ದೀವ ಅಂತ ಮೊದಲು ನಾವು ನೋಡ್ಕೋಬೇಕು. ಹಾಗಾಗಿ ಇಂದಿನ ದಿನದ ಒಂದು ಚರ್ಚೆಯ ವಿಷಯ ಮಕ್ಕಳೊಂದಿಗೆ ತಂದೆ ತಾಯಿಗಳು ಏಕೆ ಮಾತನಾಡಬೇಕು ಅಂತ ಹೇಳಿ. ಹಾಗಾದರೆ ಮಕ್ಕಳೊಂದಿಗೆ ತಂದೆ ತಾಯಿಗಳ ಒಂದು ಸಂವಹನ ಎಷ್ಟು ಮುಖ್ಯ ಅಂತ ನಾವು ನೋಡೋದಾದರೆ, ಮಗುವಿನ ಮೆದುಳಿನ ಬೆಳವಣಿಗೆ 21ನೆಯ ದಿನ, ಅಂದರೆ ಗರ್ಭದಲ್ಲಿ 21ನೆಯ ದಿನದ ಕನ್ಸೆಪ್ಟಸ್ ಅಥವಾ ಫೀಟಸ್ ಅಂತ ನಾವೇನು ಹೇಳ್ತೀವಿ, ಭ್ರೂಣ, ಅಲ್ಲಿಂದ ಆರಂಭವಾಗಿ 22 ವರ್ಷದವರೆಗೂ ಮೆದುಳಿನ ಬೆಳವಣಿಗೆ ನಡೀತಾ ಇರುತ್ತೆ. ಆದರೆ ಒಂದು 7 ವರ್ಷದವರೆಗೂ ಬಹಳ ಅಂದರೆ ಸತತವಾಗಿ, ಅಂದರೆ ವಿಗರಸ್ ಆಗಿ ಅಂತ ನಾವೇನು ಹೇಳ್ತೀವಿ, ಆ ರೀತಿ ಮೆದುಳಿನ ಬೆಳವಣಿಗೆ ನಡೆಯುತ್ತೆ. ನಂತರ ಅದು ನಿಧಾನಗತಿಯಲ್ಲಿ ಕಡಿಮೆಯಾಗುತ್ತಾ ಬರುತ್ತೆ. ಆದರೆ ಮುಂಭಾಗದ ಮೆದುಳು, ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಅಂತ ನಾವೇನು ಹೇಳ್ತೀವಿ, ಅದು 22 ವರ್ಷದವರೆಗೂ ಬೆಳೆಯುತ್ತಾ ಬರ್ತಿರುತ್ತೆ. ಹಾಗಾಗಿ ನಾವು ಮುಂಭಾಗದ ಮೆದುಳು ಮನುಷ್ಯನ ಒಂದು ಅರಿವಿನ ಮೆದುಳು. ಅಂದರೆ ನಾವು ಏನು ಮಾಡಬೇಕು, ಒಂದು ಅನಾಲಿಸಿಸ್ ಅಂತೀವಲ್ಲ, ಅದನ್ನು ತರ್ಕ ಮಾಡೋದೇ ಆಗಲಿ, ಒಂದು ಡಿಸಿಷನ್ ಮೇಕಿಂಗ್ ಆಗೋದೇ ಆಗಲಿ, ಇನೋವೇಷನ್ಗಳು, ಹೊಸ ಹೊಸ ಆವಿಷ್ಕಾರಗಳು, ಸಂಶೋಧನೆಗಳು, ಹೊಸ ಥಾಟ್ಸ್ಗಳು, ಇಂಥದ್ದೆಲ್ಲ ಬರೋದು ನಮ್ಮ ಮುಂಭಾಗದ ಮೆದುಳಿನಿಂದ. ಅದು ಒಂದು ಅದ್ಭುತವಾದ ಮೆದುಳು ಅಂತಲೇ ನಾವು ಹೇಳಬಹುದು. ಅದರ ಬೆಳವಣಿಗೆ 22 ವರ್ಷದವರೆಗೂ ನಡೆಯುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ನಿರ್ಧಾರ ಕೈಗೊಳ್ಳಬೇಕು ಅಂತಂದರೂ 22 ವರ್ಷದ ನಂತರ ನಾವು ತೆಗೆದುಕೊಳ್ಳುವ ನಿರ್ಧಾರ ಸೂಕ್ತವಾಗಿರುತ್ತೆ. ಅದಕ್ಕೆ ಮೊದಲು ಆ ಮೆದುಳು ಇನ್ನೂ ಬೆಳವಣಿಗೆಯ ಹಂತದಲ್ಲಿರೋದ್ರಿಂದ ನಾವು ಕೆಲವೊಮ್ಮೆ ತೆಗೆದುಕೊಳ್ಳುವ ನಿರ್ಧಾರ ಅದು ವ್ಯತಿರಿಕ್ತವಾಗಿರಬಹುದು, ಅದರಿಂದ ನಮಗೆ ನಾನಾ ರೀತಿಯ ತೊಂದರೆಗಳಾಗಿರ್ಬೋದು. ಆದರೆ ಬಹಳ ಪ್ರಮುಖವಾದ ಒಂದು ಮೆದುಳಿನ ಬೆಳವಣಿಗೆನ ನಾವು ನೋಡೋದು 0 ಡೇ ಅಂತ ಅಂತೀವಲ್ಲ, ಅಲ್ಲಿಂದ 7 ವರ್ಷದವರೆಗೂ. ಹಾಗಾಗಿ ಮಗು ಹುಟ್ಟಿದ ನಂತರ ಅದು 3 ವರ್ಷದವರೆಗೂ ಅಥವಾ 5 ವರ್ಷದವರೆಗೂ ಮಗು ಸಂಪೂರ್ಣವಾಗಿ ಪೋಷಕರ ಜೊತೆಯಲ್ಲೇ ಇರಬೇಕು ಅಂತ ಹೇಳ್ತಾರೆ. ನಂತರ 7 ವರ್ಷದವರೆಗೂ ಮಗು ಅದು ಒಂದು ತಂದೆ ತಾಯಿಗಳ ಜೊತೆಯಲ್ಲಿ ಇರುತ್ತೆ ಮತ್ತು ಸ್ವಲ್ಪ ಕಲಿಕೆಯಲ್ಲಿ ತೊಡಗುತ್ತೆ. 7 ವರ್ಷದಿಂದ 13 ವರ್ಷದವರೆಗೂ ಮಗುವಿಗೆ ನಾವು ಶಿಸ್ತುಬದ್ಧವಾಗಿ ಪ್ರತಿಯೊಂದನ್ನು ಕಲಿಸ್ತಾ ಬರಬೇಕು. ಕಲಿಕೆಯ ಸಂದರ್ಭ 13 ವರ್ಷ. 13 ವರ್ಷದ ನಂತರ ಆ ಮಗುವನ್ನು, ಮಗು ಅಂತ ನಾವೇನು ಕರಿತೀವಿ, ಅದು ಒಂದು ಹದಿಹರೆಯಕ್ಕೆ ಬಂದಿರುತ್ತೆ. ಆ ನಂತರ ಮಕ್ಕಳನ್ನು ಸ್ನೇಹಿತರಂತೆ ಬಹಳ ಅವರನ್ನು ಹತ್ತಿರಕ್ಕೆ ತೆಗೆದುಕೊಂಡು ಅವರ ಕಷ್ಟಗಳನ್ನು, ಅವರ ಏನು ಅವರ ಭಾವನೆಗಳನ್ನು ಇದನ್ನು ಹಂಚ್ಕೊಳ್ಳೋದನ್ನು ಪೋಷಕರು ಮಾಡಬೇಕು. ಅಂದರೆ 7 ವರ್ಷದವರೆಗೂ ಮಗುವನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ಳೋದು, 7 ವರ್ಷದಿಂದ 13 ವರ್ಷದವರೆಗೂ ಅದಕ್ಕೆ ಶಿಸ್ತುಬದ್ಧವಾಗಿ ಎಲ್ಲದನ್ನೂ ಕಲಿಸ್ಕೊಡ್ತಾ ಬರೋದು, 13 ವರ್ಷದ ನಂತರ ಅದನ್ನು ಸ್ನೇಹಿತನಂತೆ ತುಂಬ ಹತ್ತಿರ ತೆಗೆದುಕೊಂಡು ಮಗುವಿನ ಕಷ್ಟ ಸುಖಗಳನ್ನು, ಅದಕ್ಕಾಗ್ತಿರುವಂತಹ ತೊಂದರೆಗಳನ್ನು, ಸಮಸ್ಯೆಗಳನ್ನು ನಿವಾರಿಸುವ ಎಡೆಯಲ್ಲಿ ಪೋಷಕರು ಸಹಾಯ ಮಾಡಬೇಕು. ಈ ಮಗು 3 ವರ್ಷದವರೆಗೂ ಮತ್ತು 7 ವರ್ಷದವರೆಗೂ ಅಂತ ಹೇಳ್ತಾರೆ ಕೆಲವೊಂದು ವಿಜ್ಞಾನಿಗಳ ಪ್ರಕಾರ. ಪ್ರತಿ ಸೆಕೆಂಡಿಗೆ ಮಗುವಿನ ನರಕೋಶಗಳು 7,000 ನರಕೋಶಗಳು ಅದು ಬೆಳವಣಿಗೆ ಆಗ್ತಾ ಇರುತ್ತೆ. ಪ್ರತಿ ಸೆಕೆಂಡ್ ಅಂತ ನಾವು ನೋಡೋದಾದರೆ 7,000 ನರಕೋಶಗಳು. ಹಾಗಾಗಿ ಆ ಅವಧಿ ಇದೆಯಲ್ಲ, ಅದು ಒಂದು ತುಂಬ ಸೂಕ್ಷ್ಮವಾದ ಅವಧಿ ಅಂತಲೇ ನಾವು ಹೇಳ್ಬೋದು, ಮೆದುಳಿನ ಬೆಳವಣಿಗೆಯನ್ನು ನಾವು ನೋಡೋದಾದರೆ. ಮತ್ತು ಮಗು 7 ವರ್ಷದವರೆಗೂ ಸುಮಾರು 30 ಮಿಲಿಯನ್ ಪದಗಳನ್ನು ಅದು ಕಲಿತಾ ಬರುತ್ತೆ. ಆ ಮಗುವಿಗೆ ಅಂಥ ಒಂದು ಕೆಪಾಸಿಟಿ ಇರುತ್ತೆ. ಯಾವುದೇ ಮಗು ಆಗಿರಬಹುದು, ಯಾವುದೇ ವಾತಾವರಣ ಆಗಿರಬಹುದು, ಆ ಮಗುವಿಗೆ ಪ್ರತಿಯೊಂದು ಮಗುವಿಗೂ 30 ಮಿಲಿಯನ್ ಭಾಷೆ ಅಂದರೆ ಪದಗಳನ್ನು, ವೆಕ್ಯಾಬುಲರಿ ಅಂತ ನಾವೇನು ಹೇಳ್ತೀವಿ, ಅದನ್ನು ಗಳಿಸುವಂತಹ, ಅದನ್ನು ತೆಗೆದುಕೊಳ್ಳುವ ಶಕ್ತಿ ಪ್ರತಿ ಮಗುವಿಗಿರುತ್ತೆ. ಆದರೆ ಇಲ್ಲಿ ಏನಾಗ್ತಾ ಇದೆ, ಮಗುವಿನ ಬೆಳವಣಿಗೆಯ ಹಂತದಲ್ಲಿ ಮಗುವಿಗೆ ನಾವು ಹೆಚ್ಚು ಈ ಒಂದು ಕಲಿಕೆಗೆ ನಾವೇನಾದರೂ ಅವಕಾಶನ ನೀಡದೇ ಇದ್ದಾಗ ಸಂದರ್ಭದಲ್ಲಿ ಅದರ ಕಲಿಕೆ ಬಹಳ ನಿಧಾನಗತಿಯಲ್ಲಿ ನಡೆಯುತ್ತೆ. ಹಿಂದಿನ ದಿನದಲ್ಲಿ ನಿಮಗೆಲ್ಲ ಗೊತ್ತಿರಬಹುದು, ಅವರು ಎಂಥ ದೊಡ್ಡ ಶ್ರೀಮಂತರೇ ಆಗಿರ್ಬೋದು, ರಾಜ ಮಹಾರಾಜರೇ ಆಗಿರಬಹುದು, ಅವ್ರೇನು ಮಾಡ್ತಾಯಿದ್ರು, 7 ವರ್ಷದವರೆಗೂ ಆ ಮಕ್ಕಳನ್ನು ಅರಮನೆಯಲ್ಲೇ ಇಟ್ಕೊತಾ ಇದ್ರು. ಅಂದರೆ ಆ ಸಂದರ್ಭದಲ್ಲಿ 0 to 7 ಅಂತ ನಾನು ಹೇಳಿದೆ, ಹುಟ್ಟಿದ ಮಗುವಿನಿಂದ 7 ವರ್ಷದವರೆಗೂ ಅದು ತಾಯಿಯ ಜೊತೆಯಲ್ಲೇ ಬೆಳಿಬೇಕು, ತಂದೆ ತಾಯಿಯ ಒಂದು ಸಾನ್ನಿಧ್ಯ ಅದಕ್ಕಿರಬೇಕು, ಅಜ್ಜ ಅಜ್ಜಿ, ತಂದೆ ತಾಯಿ, ಬಂಧು ವರ್ಗದವರು ಅವರ ಜೊತೆಯಲ್ಲೇ ಮಗು ಬೆಳೀತಾ ಬರಬೇಕು. ಏಕೆಂತಂದರೆ ಇಂತಹ ಒಂದು ವಾತಾವರಣದಲ್ಲಿ ಬೆಳೆದ ಮಕ್ಕಳಿಗೆ ಒತ್ತಡ ನಿರ್ವಹಣೆ ಅದ್ಭುತವಾಗಿ ಬರುತ್ತದೆ. ಮತ್ತು ರಿಸಿಲಿಯನ್ಸ್ ಕೆಪಾಸಿಟಿ ಅಂತಂದರೆ ಎಂಥ ಸಂದರ್ಭದಲ್ಲೂ ಯಾವುದೇ ರೀತಿಯ ಸಮಸ್ಯೆಗಳು ಬಂದರೂ ಅದನ್ನು ಯಾವ ರೀತಿ ಅದನ್ನು ಟ್ಯಾಕಲ್ ಮಾಡಬೇಕು, ಆ ಸಮಸ್ಯೆಯಿಂದ ಹೊರ ಬರಬೇಕು ಅನ್ನುವ ಶಕ್ತಿ ಆ ಮಗುವೇ ಬೆಳೆಸ್ಕೊಂಡಿರುತ್ತೆ. ಹಾಗಾಗಿ ಏಕೆಂದರೆ ಅದನ್ನು ಒಂದು ಎಪಿಜೆನೆಟಿಕ್ ಫಿನಾಮಿನನ್ ಅಂತ ಕರಿತೀವಿ. ಕಾರಣ ಗ್ಲೂಕೋಕಾರ್ಟಿಕಾಯ್ಡ್ ರೆಸೆಪ್ಟರ್ ಅಂತ ಒಂದು ಜೀನ್ ಇದೆ. ಆ ಜೀನು ಯಾವ ಮಕ್ಕಳು ಅವರ ತಂದೆ ತಾಯಿಯ ಜೊತೆಯಲ್ಲೇ ಸದಾಕಾಲ ಇದ್ದು, ಆ ಒಂದು ಬಂಧುವರ್ಗ, ತಂದೆ ತಾಯಿ ಇವರ ಒಂದು ಸಾನ್ನಿಧ್ಯದಲ್ಲಿ ಇದ್ದು ಅವರ ಜೊತೆನೇ ಊಟ ಮಾಡೋದು, ಅವರ ಜೊತೆ ಹೆಚ್ಚು ಸಮಯ ಕಳೆಯೋದು, ಮಲ್ಕೊಳ್ಳೋದು, ಎಲ್ಲ ಕೆಲಸಗಳನ್ನು 7 ವರ್ಷದವರೆಗೂ ಯಾವ ಮಕ್ಕಳು ಮಾಡ್ತಾ ಬರುತ್ತೆ. ಡಿಮಿಥೈಲೇಷನ್ ಅಂತ ಅಂದರೆ ಈ ಗ್ಲೂಕೋಕಾರ್ಟಿಕಾಯ್ಡ್ ರೆಸೆಪ್ಟಾರ್ ಜೀನ್ ಏನಿದೆ ಅದಕ್ಕೆ ಮಿಥೈಲ್ ಗ್ರೂಪ್ಗಳು, ಮಿಥೈಲ್ ಅನ್ನೋದು ಒಂದು ಕೆಮಿಕಲ್ ಗ್ರೂಪ್ಗಳು, ಆ ಗ್ರೂಪ್ಗಳು ಹೋಗಿ ಜೋಡಣೆಯಾಗೋದು ತಪ್ಪುತ್ತೆ. ಹಾಗಾಗಿ ಆ ಜೀನ್ಗಳು ತುಂಬ ಚೆನ್ನಾಗಿ ಕೆಲಸ ಮಾಡೋದ್ರಿಂದ ಮುಂದಿನ ದಿನದಲ್ಲಿ ಈ ಒಂದು ಮಗು ಯಾವುದೇ ಒಂದು ಕ್ಲಿಷ್ಟಕರ ಸಂದರ್ಭ ಬಂದರೂ ಅದನ್ನು ಮೆಟ್ಟಿ ನಿಲ್ಲುವಂತಹ ಶಕ್ತಿ ಸಾಮರ್ಥ್ಯ ಮಗುವಿಗೆ ಇರುತ್ತೆ. ಹಾಗಾಗಿ ಆ 0 ಇಂದ 7 ವರ್ಷ ಅಂತ ನಾವೇನು ಹೇಳ್ತೀವಿ, ಅಲ್ಲಿಯವರೆಗೂ ಮಗು ತಂದೆ ತಾಯಿಯ ಜೊತೆಯಲ್ಲೇ ಇರಬೇಕು.
ನಂತರದ ದಿನದಲ್ಲಿ ಮಗುವಿನ ಕಲಿಕೆಗೆ ನಾವು ಹೆಚ್ಚಿನ ಒಂದು ಗಮನವನ್ನು ಕೊಡಬಹುದು. ಯಾವ ರೀತಿ ಅಂದರೆ, ಹಿಂದಿನ ಕಾಲದಲ್ಲಿ ನಾನು ಆಗಲೇ ತಿಳಿಸ್ದೆ, ರಾಜ ಮಹಾರಾಜರು ಮಕ್ಕಳನ್ನು ಗುರುಕುಲಕ್ಕೆ ಕಳಿಸ್ತಾ ಇದ್ರು. ಗುರುಕುಲದಲ್ಲಿ ಮಕ್ಕಳು ರಾಜನ ಮಗನಾಗಿರ್ಬೋದು, ಅವನು ಜನಸಾಮಾನ್ಯರ ಜೊತೆ, ಇತರ ಮಕ್ಕಳ ಜೊತೆಯಲ್ಲಿ ಅವನು ಕಲಿಕೆಯನ್ನು ಆರಂಭಿಸಿ ಅವನ ವಿದ್ಯಾಭ್ಯಾಸ ಹದಿಹರೆಯನು ಅಲ್ಲೇ ಆಗ್ತಾ ಇತ್ತು. ಮತ್ತು 7ರಿಂದ 13 ವರ್ಷ ಏನು ಕಲಿಕೆ ಇದೆ ಅದು ಸಹ ಅಲ್ಲೇ ನಡೀತಾ ಇತ್ತು. ಹಾಗಾಗಿ ಅವರಿಗೆ ಪ್ರತಿಯೊಂದು ಸಂದರ್ಭವನ್ನು ಯಾವ ರೀತಿ ನಿಭಾಯಿಸಬೇಕು ಅಂತ ಗೊತ್ತಾಗ್ತಾ ಇತ್ತು. ಇದರ ಜೊತೆ ವಿದ್ಯೆಯನ್ನು ಸಹ ಕಲಿಸ್ತಾ ಇದ್ರು. ಹಾಗಾಗಿ ಈ ಒಂದು ಅವಧಿ ಏನಿದೆ 7ರಿಂದ 13 ವರ್ಷ, ಅಲ್ಲಿಯವರೆಗೂ ಮಗು 30 ಮಿಲಿಯನ್ ಪದಗಳನ್ನು ಅಂದರೆ ವಿಚಾರಗಳನ್ನು ತೆಗೆದುಕೊಳ್ಳುವ ಶಕ್ತಿ ಇರುತ್ತೆ. ಆದರೆ ಇಂದು ಏನಾಗ್ತಾ ಇದೆ ಅಂತಂದರೆ, ಮಗುವಿನ ಇಬ್ಬರು ತಂದೆ ತಾಯಿಗಳು ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಮತ್ತು ಆ ಮಗುವನ್ನ ನೋಡ್ಕೊಳ್ಳೋಕ್ಕೆ ಸಹ ಅವರ ಅಜ್ಜ ಅಜ್ಜಿಯಂದಿರು ಇರಲ್ಲ. ಅದು ಯಾವುದೋ ಊರಲ್ಲಿ ಇರಬಹುದು, ಹಳ್ಳಿಗಳಲ್ಲಿ ಇರ್ಬೋದು, ಇವರು ಪಟ್ಟಣದಲ್ಲಿ ಇವರು ವಾಸ ಮಾಡ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಮಗುವನ್ನ ಏನು ಮಾಡ್ತಾರೆ, ಯಾವುದೋ ಒಂದು ಪ್ರೀ ಸ್ಕೂಲ್ ಅಂತ ಅಲ್ಲಿಗೇನೋ ಕಳಿಸ್ತಾರೆ, ಅಥವಾ ಅವರ ಮಗುವನ್ನ ನೋಡ್ಕೊಳ್ಳೋಕ್ಕೋಸ್ಕರ ಮನೆಯಲ್ಲೇ ಕೆಲಸದವರು ಇರ್ತಾರೆ. ತಂದೆ ತಾಯಿಗಳು ವೈದ್ಯರಾಗಿರ್ಬೋದು, ಇಂಜಿನಿಯರ್ಗಳಾಗಿರ್ಬೋದು, IAS ಆಫೀಸರ್ಗಳಾಗಿರ್ಬೋದು, ವಿದ್ಯಾವಂತರುಗಳು, ಇಂಥವರು ಸಹ ಏನು ಮಾಡ್ತಾರೆ, ಮಗುವನ್ನು ಆರೈಕೆಗೆ ಕೆಲಸದವರನ್ನ ನೇಮಿಸ್ತಾರೆ. ನೀವು ಇಮ್ಯಾಜಿನ್ ಮಾಡಿ, ನಾವು ಈ ಒಂದು ವಿದ್ಯಾವಂತರು ಅಂತ ನಾವೇನು ಹೇಳ್ತೀವಿ, ಅವರು ಬೆಳೆದ ರೀತಿಯನ್ನು ನೋಡಿದಾಗ ಅವರು ತಂದೆ ತಾಯಿಗಳ ಜೊತೆಯಲ್ಲೇ ಬೆಳೆದಂಥವರು. ಹಾಗಾಗಿ ಸುತ್ತಮುತ್ತಲಿನ ಪರಿಸರ ಇತ್ತು, ತುಂಬ ಚೆನ್ನಾಗಿತ್ತು. ತಂದೆ ತಾಯಿಗಳಿಂದ ಅವರು ಬಹಳಷ್ಟು ವಿಚಾರಗಳನ್ನು ಅವರು ತಿಳ್ಕೊತಾ ಇದ್ರು, ಕಲಿಕೆಗೆ ಹೆಚ್ಚಿನ ಒಂದು ಆಸ್ಪದ ಇತ್ತು. ಆದರೆ ಇಂದೇನಾಗ್ತಾ ಇದೆ, ಅವರ ಮಕ್ಕಳಿಗೆ ಅವರು ಸಮಯವನ್ನು ಕೊಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂತಹ ಸಂದರ್ಭದಲ್ಲಿ ಅವರು ಕೆಲಸದವರ ಜೊತೆ ಮಗುವನ್ನು ಬಿಟ್ಟು ಹೋಗ್ತಾರೆ. ಕೆಲಸದವರ ಭಾಷಾ ಪಾಂಡಿತ್ಯ, ಅವರ ಬುದ್ಧಿಮತ್ತೆ ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಅವರಿಗೆ ಗೊತ್ತಿದ್ದನ್ನು ಅವರು ಸಣ್ಣ ಪುಟ್ಟದನ್ನು ಕಲಿಸ್ತಾರೆ ಹೊರತು ಮಗುವಿನ ಅಗಾಧವಾದ ಒಂದು ಏನು ಕಲಿಕೆ ಇರುತ್ತಲ್ಲ ಅದಕ್ಕೆ ಪೂರಕವಾದ ಅಂಶಗಳನ್ನು ಅವ್ರ ಕೈಲಿ ಕೊಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಮಕ್ಕಳ ಜೊತೆಯಲ್ಲಿ ನಾವಿದ್ದಾಗ ಆದಷ್ಟು ಮಗುವಿನ ಜೊತೆ ನಾವು ಸಂವಹನ ಮಾಡಬೇಕು. ಇದನ್ನು ಗರ್ಭ ಸಂಸ್ಕಾರದಲ್ಲೇ ಹೇಳ್ತಾರೆ. ಅಂದರೆ ಭ್ರೂಣದ ಹಂತದಲ್ಲಿದ್ದಾಗಲೇ ಮಗುವಿನ ಜೊತೆ ತಾಯಿ ಮಾತಾಡುವ ಒಂದು ಅಭ್ಯಾಸವನ್ನು ಮಾಡ್ಕೋಬೇಕು. ನಾವು ಪುರಾಣಗಳಲ್ಲಿ ಕೇಳಿದ್ದೀವಿ, ಬಹಳಷ್ಟು ಪುರಾಣದ ಕಥೆಗಳಲ್ಲಿ ನಾವು ನೋಡೋದಾದರೆ ಅಭಿಮನ್ಯು ಅವನು ಭ್ರೂಣಾವಸ್ಥೆಯಲ್ಲಿದ್ದಾಗಲೇ ಚಕ್ರವ್ಯೂಹವನ್ನು ಯಾವ ರೀತಿ ಭೇದಿಸಬೇಕು ಅಂತ ಕಲ್ತಿದ್ದ. ಆದರೆ ಅದರಿಂದ ಹೊರಬರೋದು ಅವನಿಗೆ ಗೊತ್ತಾಗಲಿಲ್ಲ. ಏಕೆಂದರೆ ಅಂಥ ಸಂದರ್ಭದಲ್ಲಿ ಆ ಭೇದಿಸಿ ಹೊರಬರುವುದನ್ನು ಅದನ್ನು ಕೃಷ್ಣ ಹೇಳಬೇಕಾದ್ರೆ ಸುಭದ್ರೆ ನಿದ್ದೆ ಮಾಡ್ತಾ ಇದ್ದಿದ್ರಿಂದ ಆ ಮಗು ಅದನ್ನು ಕೇಳ್ಕೊಳ್ಳೋಕ್ಕೆ ಆಗಲಿಲ್ಲ ಅಂತ ನಾವು ಕತೆಗಳಲ್ಲಿ ಓದಿದ್ದೀವಿ. ಅದೇ ರೀತಿ ಹಿರಣ್ಯಕಶಿಪು ಅವನ ಹೆಂಡತಿಗೆ ಆ ಪ್ರಹ್ಲಾದ ಮಗು ಗರ್ಭದಲ್ಲಿದ್ದಾಗ ನಾರದರು ಬಹಳ ಒಳ್ಳೆಯ ವಿಚಾರಗಳನ್ನು ಹೇಳ್ತಾ ಬಂದರು. ಅಂದರೆ ಗರ್ಭದಲ್ಲಿದ್ದಾಗಲೇ ಮಗು ಆಲಿಸುವ, ಅದು 7ನೇ ತಿಂಗಳಿನಲ್ಲಿ ಸಂಪೂರ್ಣವಾಗಿ ಆಲಿಸುವಂತಹ ಒಂದು ಶಕ್ತಿಯನ್ನು ಪಡೆದಿರುತ್ತೆ. ಕಲಿಕೆ ಅಲ್ಲಿಂದಾನೇ ಆರಂಭ ಆಗುತ್ತೆ. ಹಾಗಾಗಿ ಗರ್ಭದಲ್ಲಿದ್ದಾಗಲೇ ತಾಯಿ ಮಗುವಿನ ಜೊತೆ ಸಂವಹನ ನಡೆಸುತ್ತಾ ಬಂದು ನಂತರ ಮಗು ಹುಟ್ಟಿದ ನಂತರವೂ ಸಹ ಎಳೆ ಮಕ್ಕಳಾದರೂ ಸಹ ಅವು ತಾಯಿಯ ಒಂದು ಸ್ಪರ್ಶಕ್ಕೆ, ತಾಯಿಯ ಮಾತಿಗೆ, ತಾಯಿಯ ನೋಟಕ್ಕೆ ಪ್ರತಿಕ್ರಿಯೆ ಮಾಡ್ತಾ ಬರುತ್ತೆ. ಆದಷ್ಟು ತಾಯಂದಿರು ಮಕ್ಕಳ ಜೊತೆ ಸಂವಹನ ಮಾಡಬೇಕು, ಮಾತಾಡಿಸ್ಬೇಕು. ಅದೇನು ಅದು ಪುನಃ ಪುನರುಚ್ಚಾರ ಮಾಡುತ್ತಲ್ಲ ಅದನ್ನು ನೋಡಬೇಕು. ಮತ್ತು ಮಗುವಿಗೆ ಒಳ್ಳೆಯ ಸಂಗೀತಗಳನ್ನು ಕೇಳೋದಾಗಲಿ, ಸಂಗೀತನ ಹೇಳ್ಕೊಳ್ಳೋದಾಗಲಿ, ಶ್ಲೋಕಗಳನ್ನು ಹೇಳೋದೇ ಆಗಲಿ, ಮಂತ್ರಗಳ ಪಠನೆ ಮಾಡೋದೇ ಆಗಲಿ, ಒಳ್ಳೆಯ ಕತೆಗಳನ್ನು ಹೇಳೋದೇ ಆಗಲಿ. ಅಂದರೆ ನಾವು ಅನ್ಕೊಂತೀವಿ ಅದೇನು ಮಗು ಅದಕ್ಕೇನು ಅರ್ಥ ಆಗುತ್ತೆ, ಅದೇನು ದೊಡ್ಡದಾಗಿದೆಯಾ, ಅದೆಲ್ಲ ಅರ್ಥ ಮಾಡ್ಕೋಬೇಕು ಅಂದರೆ ಮಗು ತುಂಬ ದೊಡ್ಡದಾಗಬೇಕು, ಆವಾಗ ಮಾತ್ರ ಅರ್ಥ ಆಗುತ್ತೆ ಅಂತ ಅನ್ಕೊಂತೀವಿ. ತಪ್ಪು. ಕಾರಣ, ಮಗುವಿನ ಒಂದು ಏನು ರಿಸೀವಿಂಗ್ ಕೆಪಾಸಿಟಿ ಇದೆಯಲ್ಲ, ಅದಕ್ಕೆಷ್ಟು ಅರ್ಥ ಆಗುತ್ತೆ ಅನ್ನೋದು ಮುಖ್ಯ ಅಲ್ಲ, ಅದು ಎಷ್ಟು ಕೇಳಿಸ್ಕೊಳ್ಳುತ್ತೆ ಅನ್ನೋದು ಮುಖ್ಯ. ಏಕೆಂದರೆ ಅದು ಕೇಳ್ತಾ ಹೋದಂತೆ ಅದರಲ್ಲಿ ಮೆದುಳಿನಲ್ಲಿ ಬೇಕಾದಷ್ಟು ನ್ಯೂರಾನಲ್ ಪಾತ್ವೇಗಳು ಡೆವಲಪ್ ಆಗ್ತಾ ಬರುತ್ತೆ, ನರಕೋಶಗಳು ಹೆಚ್ಚು ಹೆಚ್ಚು ಬಿಡುಗಡೆಯಾಗ್ತಾ ಬರುತ್ತೆ, ಹೆಚ್ಚು ಚೆನ್ನಾಗಿ ಡೆವಲಪ್ ಆಗ್ತಾ ಬರುತ್ತೆ. ಮತ್ತು ಅದು ಬೇರೆ ಬೇರೆ ರೀತಿಯ ಕನೆಕ್ಷನ್ಗಳು ಮೆದುಳಿನಲ್ಲಿ ಬೆಳೀತಾ ಬರೋದ್ರಿಂದ ಮುಂದಿನ ದಿನದಲ್ಲಿ ಆ ಮಗುವಿನ ಹಿಪ್ಪೋ ಕ್ಯಾಂಪಸ್ ಅಂತ, ಅಂದರೆ ಮೆದುಳಿನ ಒಂದು ಭಾಗ ಇದೆ ಹಿಪ್ಪೋ ಕ್ಯಾಂಪಸ್ ಅಂತ ಕರಿತೀವಿ. ಅದರ ಮುಖ್ಯ ಒಂದು ಕೆಲಸ ಏನು ಅಂತಂದರೆ ಕಲಿಕೆ, ಮತ್ತು ಏನು ಕಲ್ತಿದ್ದೀವಿ ಅದನ್ನು ಹಾಗೆ ನೆನಪಿನಲ್ಲಿ ಇಟ್ಟುಕೊಳ್ಳುವಂಥದ್ದು ಹಿಪ್ಪೋ ಕ್ಯಾಂಪಸ್ಸಿನ ಒಂದು ಬಹಳ ಪ್ರಮುಖವಾದ ಅಂಶ ಅನ್ಬೋದು. ಹಾಗಾಗಿ ಆ ಒಂದು ಜಾಗ ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾ ಬರುತ್ತೆ. ಇದು ಮುಂದಿನ ದಿನದಲ್ಲಿ ಮಗುವಿನ ಇನ್ನೂ ಎತ್ತರದ ಕಲಿಕೆ, ಅಂದರೆ ಅದು ನಂತರ ಒಂದು ಹೈಸ್ಕೂಲ್ ಹೋಗ್ಬೋದು, ಕಾಲೇಜ್ ಹೋಗ್ಬೋದು, ಅಥವಾ ಏನಾದರೂ ಸಾಧನೆ ಮಾಡ್ಬೋದು. ಇಂತಹ ಸಂದರ್ಭದಲ್ಲಿ ಕಲಿಕೆ ತುಂಬ ಚೆನ್ನಾಗಾಗುತ್ತೆ ಇಂಥ ಮಕ್ಕಳಿಗೆ. ಮತ್ತು ಕಲಿತದ್ದನ್ನು ಜ್ಞಾಪಕದಲ್ಲಿ ಇಟ್ಟುಕೊಳ್ಳುವಂತಹ ಶಕ್ತಿ ಈ ಮಕ್ಕಳಿಗೆ ಇರುತ್ತೆ. ಹಾಗಾಗಿ ಈ ಒಂದು ಮೆದುಳಿನ ಭಾಗವನ್ನು ಜಾಗೃತಿ ಮಾಡಬೇಕು ನಾವು. ಯಾವ ರೀತಿ ಅಂತಂದರೆ ಮಗುವಿನ ಜೊತೆ ಸತತವಾಗಿ ತಂದೆ ತಾಯಿಗಳು ಮಾತಾಡಿಸ್ಬೇಕು. ಅದರಿಂದ ಅದು ಹಾಡು ಹೇಳೋಕ್ಕೆ ಬಿಡಬೇಕು, ಶ್ಲೋಕಗಳು ಹೇಳೋಕ್ಕೆ ಬಿಡಬೇಕು, ಮಂತ್ರಗಳು ಹೇಳೋಕ್ಕೆ ಆ ಮಗುವಿಗೆ ಅವಕಾಶ. ಅದೇನು ತಪ್ಪಾದರೂ ಪರವಾಗಿಲ್ಲ, ಕತೆಗಳನ್ನು ಹೇಳಬೇಕು, ಪುನಃ ಅದನ್ನು ರಿಪೀಟ್ ಮಾಡು ಅಂತ ಪುನರ್ ಉಚ್ಚಾರ ನೀನು ಮಾಡಬೇಕು, ಈಗ ನಾನು ಏನು ಹೇಳ್ತಿದ್ದೀನಿ ಅದನ್ನು ಪುನಃ ನೀನು ಹೇಳಬೇಕು ಅಂತ ಆ ಮಗುವಿಗೆ ಹೇಳಬೇಕು, ಬಾಯ್ಪಾಠ ಮಾಡಿಸ್ಬೇಕು. ಈ ರೀತಿ ಬರೀ ಇದೊಂದೇ ಭಾಷಾ ಸಂವಹನ ಅಲ್ಲ, ಮಗುವಿಗೆ ಓದೋದಕ್ಕೂ ಸಹ ಅದೇನು ಓದುತ್ತೆ ಪರವಾಗಿಲ್ಲ, ಓದೋದಕ್ಕೆ ಕೊಡಬೇಕು, ಅದು ಬರೆಯೋದಕ್ಕೆ, ಅದು ಗೀಚುತ್ತೆ, ಏನೇನೋ ಮಾಡುತ್ತೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆದರೆ ಮೊದಲೆಲ್ಲ ಇದು ನಡೀತಾ ಇತ್ತು, ಎಲ್ಲ ಮಕ್ಕಳಿಗೂ ಸಾಮಾನ್ಯವಾಗಿ ತಂದೆ ತಾಯಿಗಳು ಈ ಒಂದು ವಾತಾವರಣವನ್ನು ಕಲ್ಪಿಸ್ಕೊಡ್ತಾ ಇದ್ರು. ಆದರೆ ಇಂದೇನಾಗಿದೆ ನಾವೇ ನೋಡಬಹುದು, ನೀವುಗಳು ಸಹ ನೋಡಿರ್ಬೋದು, ಮಕ್ಕಳುಗಳು ಅಳ್ತಾ ಇದೆ ಅಂದಿದ ತಕ್ಷಣ ಮಗುವಿನ ಕೈಗೆ ಮೊಬೈಲ್ನ ಕೊಡ್ತಾರೆ. ಆಮೇಲೆ ಮಗುವಿಗೆ ಗೇಮ್ಸ್ಗಳು ಆಡೋದಕ್ಕೆ ತಂದೆ ತಾಯಿಗಳು, ಏಕೆಂದರೆ ಊಟ ಮಾಡ್ತಾ ಇಲ್ಲ ಅಂತೇಳ್ಬಿಟ್ಟು ಗೇಮ್ಸ್ನ ಹಾಕ್ಕೊಟ್ಬಿಡೋದು. ಅದು TV ಹತ್ರನೋ ಅಥವಾ ಮೊಬೈಲಲ್ಲೋ ಅಥವಾ ಲ್ಯಾಪ್ಟಾಪಲ್ಲೋ ಗೇಮ್ನ ಹಾಕ್ಕೊಟ್ಬಿಡೋದು. ಆ ಮಗು ಅದನ್ನು ನೋಡ್ತಾ ನೋಡ್ತಾ ಏನು ಮಾಡೋದು, ಊಟ ಮಾಡಿಸೋದು.
ಮಗುವಿಗೆ ಆಹಾರದ ಜೀರ್ಣ ಮಾಡ್ಕೊಳ್ಳೋ ಶಕ್ತಿನೇ ಇಲ್ದಂಗೆ ಆಗುತ್ತೆ. ಇದರ ಜೊತೆಗೆ ಕಲಿಕೆ ಯಾವ ಥರ ಅಂದರೆ ಎರಡು ಕಡೆಯಿಂದ ಆಗಬೇಕು. ತಾಯಿ ಮಗುನ ಮಾತಾಡಿಸ್ಬೇಕು, ಮಗು ಪುನರುಚ್ಚಾರ ಮಾಡಬೇಕು. ಈ ರೀತಿ ಕಲಿಕೆ ಎರಡು ಕಡೆಯಿಂದ ಆಗಬೇಕು. ಆದರೆ ಈ ಮೊಬೈಲಲ್ಲಿರುವಂತಹ ಗೇಮ್ಸ್ಗಳೇ ಆಗ್ಬೋದು ಅಥವಾ ಕಾರ್ಟೂನ್ ಸಿನಿಮಾಗಳೇ ಆಗ್ಬೋದು, ಇವುಗಳನ್ನು ಸತತವಾಗಿ ಮಗು ನೋಡ್ತಾ ಇದ್ದರೆ ಅದು ಕಲಿಕೆಯಲ್ಲಿ ಸಂಪೂರ್ಣ ಕುಂಠಿತತೆಯನ್ನು ನಾವು ನೋಡ್ತೀವಿ. ಕಾರಣ, ಒಂದು ಕಡೆಯಿಂದ ಅದು ರಿಸೀವ್ ಮಾಡ್ತಾ ಇದೆ, ಅದನ್ನು ಅರ್ಥ ಮಾಡಿಕೊಂಡು ಪುನರುಚ್ಚಾರ ಮಾಡುವಂತಹ, ಪುನಃ ಕಮ್ಯುನಿಕೇಟ್ ಮಾಡುವಂತಹ ಅವಕಾಶ ಮಗುವಿಗೆ ನಾವು ಕೊಡ್ತಾ ಇಲ್ಲ. ಹಾಗಾಗಿ ಬಹಳ ಮುಖ್ಯವಾಗಿ ಮಗು 13 ವರ್ಷದವರೆಗೂ ಯಾವುದೇ ಕಾರಣಕ್ಕೂ ಆ ಮಗುವಿನ ಕೈಲಿ ಅದು ತುಂಬ ಅಳ್ತಾ ಇದೆ, ಅದಕ್ಕೆ ನಾನು ಮೊಬೈಲ್ ಕೊಡ್ತಾ ಇದ್ದೆ, ಅದನ್ನು ಸಾಮಾನ್ಯವಾಗಿ ಎಲ್ಲ ತಂದೆ ತಾಯಿಗಳು ಹೇಳ್ತಾರೆ, ತುಂಬ ಅಳ್ತಾ ಇದ್ದಾನೆ, ಊಟ ಮಾಡ್ತಾ ಇಲ್ಲ, ರಚ್ಚೆ ಹಿಡಿತಾನೆ, ಅದನ್ನು ಬಿಡಿಸುವ ಜವಾಬ್ದಾರಿ ನಿಮ್ಮದು. ಅದೇ ರೀತಿ ಮಗುವಿಗೆ ಈ ಒಂದು ಅಭ್ಯಾಸ ಆಗದಿದ್ದ ಹಾಗೆ ನೋಡ್ಕೊಳ್ಬೇಕಾಗಿದ್ದು ಬಹಳ ಮುಖ್ಯವಾದ ಜವಾಬ್ದಾರಿ. ಕಾರಣ, ಇವಾಗ ನೀವು ಅದನ್ನು ಕೊಟ್ಟರೆ ನಿಮ್ಮ ಕೈಯಾರೆ ನಿಮ್ಮ ಮಕ್ಕಳನ್ನು ನೀವು ಹಾಳು ಮಾಡ್ತಾ ಇದ್ದೀರಾ ಅಂತಲೇ ಅರ್ಥ. ಕಾರಣ ಏನಂದರೆ ಅದು ಅಳ್ತಾ ಇದೆ, ಅದನ್ನು ಸಮಾಧಾನ ಮಾಡೋಕ್ಕೆ ಬೇಕಾದಷ್ಟು ವಿಧಾನಗಳಿದೆ. ಅದನ್ನು ಬಿಟ್ಟು ಅಯ್ಯೋ ನನಗೆ ಕಷ್ಟ ಆಗುತ್ತಲ್ಲ ಅಥವಾ ನನಗೆ ಕೆಲಸ ಇದೆಯಲ್ಲ, ನನಗೆ ಮಗು ತೊಂದರೆ ಕೊಡ್ತಾ ಇದೆಯಲ್ಲ ಅಂತ ಅಂದ್ಕೊಂಡು ಮೊಬೈಲ್ನ ನೀವೇನಾದರೂ ಮಕ್ಕಳಿಗೆ ಕೊಟ್ಟರೆ ಅವ ಸಂಪೂರ್ಣ ಕಲಿಕೆ ಅಲ್ಲಿಂದನೇ ಹಾಳಾಗುತ್ತೆ. ಕಾರಣ, ಮಗುವಿನ ಮೆದುಳು ಪ್ರತಿ ಸೆಕೆಂಡಿಗೆ 7,000 ನರವ್ಯೂಹಗಳನ್ನು, ನರಕೋಶಗಳನ್ನು ಬೆಳವಣಿಗೆ ಮಾಡ್ತಾ ಇರುತ್ತೆ. ಈ ಥರದ ಒಂದು ಎಕ್ಸ್ಪೋಜರ್, ಈ ಮೊಬೈಲ್ನ ನೋಡ್ತಾ ಬಂದರೆ ಮಗು ಆ ನರಕೋಶಗಳ ಬೆಳವಣಿಗೆ ಅಲ್ಲೇ ನಿಂತೋಗುತ್ತೆ. ಮುಂದಿನ ದಿನದಲ್ಲಿ ಆ ಮಗುವಿನ ಸಂಪೂರ್ಣ ಮೆದುಳಿನ ಬೆಳವಣಿಗೆ ಕುಂಠಿತ ಆಗಿರುತ್ತೆ. ಹಾಗಾಗಿ ಇದು ಬಹಳ ಮುಖ್ಯವಾದ ಅಂಶ ಅಂತ ನಾವು ಹೇಳ್ಬೋದು. ಇದರ ಜೊತೆಯಲ್ಲಿ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಅತಿಯಾದ ಒಂದು ನಾವು ಏನು ಜಂಕ್ ಆಹಾರ ಅಂತ ಸೇವನೆ ಮಾಡ್ತೀವಿ, ಮಕ್ಕಳು ಅಳುತ್ತೆ, ಆದ ತಕ್ಷಣ ಒಂದು ಚಾಕ್ಲೇಟ್ ಕೊಡಿಸೋದು, ಐಸ್ ಕ್ರೀಮ್ ಕೊಡೋದು, ಅಥವಾ ಬರ್ಗರ್ ಅನ್ನೋದು, ಪಿಜ್ಜಾ ಅಂದರೆ ಅಭ್ಯಾಸ ನಾವೇ ಮಾಡಿಸ್ಬಿಡ್ತೀವಿ ಮಕ್ಕಳನ್ನು ಸಮಾಧಾನ ಮಾಡಬೇಕು ಅಂತ. ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಮಕ್ಕಳು ಏನಾದರೂ ಹತ್ರ ಬೆಲ್ಲ ಕೊಡ್ತಾಯಿದ್ರು, ರವೆ ಉಂಡೆ ಕೊಡ್ತಾಯಿದ್ರು, ಮನೆಯಲ್ಲೇ ಮಾಡಿದ ತಿನಿಸುಗಳು ಪೌಷ್ಟಿಕಾಂಶದಿಂದ ಕರದಂಟು ಅಂತ ಅದು ಎಲ್ಲ ಒಂದು ಏನು ನಾವು ಬಾದಾಮಿ, ಗೋಡಂಬಿ ಈ ಥರದ್ದೆಲ್ಲ ಹಾಕಿ ಮಾಡಿರುವಂತಹ ಸಿಹಿ ತಿಂಡಿಗಳನ್ನು ಕೊಡ್ತಾಯಿದ್ರು. ಇದು ದೇಹಕ್ಕೆ ಪೌಷ್ಟಿಕದಾಯಕವಾಗಿರ್ತಿತ್ತು, ಇದರಲ್ಲಿ ಪ್ರೋಟೀನ್ ಇರ್ತಿತ್ತು, ವೈಟಮಿನ್ಸ್ ಇರ್ತಿತ್ತು, ಟ್ರೇಸ್ ಎಲಿಮೆಂಟ್ಗಳು ಅದು ಹೆಚ್ಚಾಗಿರೋದ್ರಿಂದ ಮಗುವಿನ ಬೆಳವಣಿಗೆ, ಮೆದುಳಿನ ಬೆಳವಣಿಗೆಗೆ ಬಹಳ ಪೂರಕವಾಗಿರ್ತಿತ್ತು. ಅದರಲ್ಲೂ ಕೆಲವೊಂದು ಅಗಸೆ ಬೀಜ ಅಥವಾ ಕಡಲೆಕಾಯಿ, ಎಳ್ಳು ಈ ಥರದ್ದೆಲ್ಲ ಕೊಡ್ತಾ ಇದ್ದಿದ್ರಿಂದ, ಅಂದರೆ ಉಂಡೆಗಳು ಅದನ್ನೆಲ್ಲ ಮಾಡ್ತಾ ಇದ್ದಿದ್ರಿಂದ ಒಮೆಗಾ-3 ಫ್ಯಾಟಿ ಆ್ಯಸಿಡ್ಗಳು ತುಂಬ ಜಾಸ್ತಿ ಇರ್ತಿತ್ತು. ಮಗುವಿನ ಮೆದುಳಿನ ಬೆಳವಣಿಗೆ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಆಗ್ತಾಯಿತ್ತು. ಇಂದು ಅದರ ಬದಲಿಗೆ ನಾವು ಮಗುವಿಗೆ ಮೊದಲನೇದಾಗಿ ಬೆಳವಣಿಗೆ ಆಗದೇ ಇದ್ದ ಹಾಗೆ ಅದರ ಜೊತೆ ಸಂವಹನನೇ ಇಲ್ಲ ನಮಗೆ. ನಂತರ ಪ್ರತಿ ವಾರಕ್ಕೆ 10 ಗಂಟೆಗಳ ಕಾಲ ಮಗುವಿನ ಜೊತೆ, 10 ಅವರ್ಸ್ ಅಂತ ಹೇಳ್ತಾರೆ ವಿಜ್ಞಾನಿಗಳು, 10 ಗಂಟೆಗಳ ಕಾಲ ಮಗುವಿನ ಜೊತೆ ತಂದೆ ತಾಯಿಗಳು ಮಾತಾಡಬೇಕು ಅನ್ನೋದು ವಿಜ್ಞಾನಿಗಳು ಒಂದು ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ ನಡೆಸಿದ ಸಂಶೋಧನೆಯಿಂದ ತಿಳಿದು ಬಂದಿರುವ ವಿಚಾರ. ಯಾವ ಮಗುವಿಗೆ ಸತತವಾಗಿ ಪ್ರತಿ ವಾರಕ್ಕೆ 10 ಗಂಟೆಗಳ ಕಾಲ ತಂದೆ ತಾಯಿಗಳು ಸಂವಹನ ಮಾಡ್ತಾರೆ, ಅಂತಹ ಮಗುವಿನ ಮೆದುಳಿನ ಬೆಳವಣಿಗೆ ಸಂಪೂರ್ಣವಾಗಿ ನಡೆಯುತ್ತೆ ಅಂತ ತಿಳಿಸಿದ್ದಾರೆ. ಹಾಗಾಗಿ ಮೊದಲನೇದಾಗಿ ಕಲಿಕೆ, ಅದರಲ್ಲಿ ಮಕ್ಕಳ ಜೊತೆ ಮಾತಾಡೋದು. ಎರಡನೆಯದು ಮಕ್ಕಳಿಗೆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳು ಯಾವುದೇ ಕಾರಣಕ್ಕೂ ಸಿಗದಿದ್ದ ಹಾಗೆ ತಡೆಗಟ್ಟೋದು. ಮೂರನೇದು ಮಕ್ಕಳಿಗೆ ಜಂಕ್ ಆಹಾರ ಸೇವನೆಯನ್ನು ಎಷ್ಟು ಸಾಧ್ಯನೋ ಅಷ್ಟು ನಾವು ಅದನ್ನು ಕಡಿತಗೊಳಿಸಿ ಅದರ ಬದಲು ಅವುಗಳಿಗೆ ತರಕಾರಿಗಳನ್ನು ತಿನ್ನುವಂಥ ಅಭ್ಯಾಸ ಮಾಡಿಸೋದು, ಹಣ್ಣುಗಳನ್ನು ತಿನ್ನುವಂಥ ಅಭ್ಯಾಸ ಮಾಡಿಸೋದು, ಮೊಸರು, ಮಜ್ಜಿಗೆ ಈ ಥರದ್ದು ಪೌಷ್ಟಿಕದಾಯಕ ಆಹಾರ ಅಂತ ನಾವೇನು ಹೇಳ್ತೀವಿ ಅದರ ಅಭ್ಯಾಸವನ್ನು ನಾವು ಮಕ್ಕಳಿಗೆ ಮಾಡಿಸ್ತಾ ಬಂತಂದರೆ ಕಲಿಕೆ ತುಂಬ ಚೆನ್ನಾಗಾಗುತ್ತೆ. 13 ವರ್ಷದ ಒಳಗೆ ಆ ಒಂದು ಸಂಪೂರ್ಣವಾಗಿ ಹಿಂಭಾಗದ ಮೆದುಳು ಸಂಪೂರ್ಣವಾಗಿ ಬೆಳವಣಿಗೆ ಆಗುತ್ತೆ ಮತ್ತು ಈ ಒಂದು ಬೆಳವಣಿಗೆ ಹಾಗೆ ನಡೀತಾನೇ ಇರುತ್ತೆ. ಮತ್ತು 22 ವರ್ಷದ ವೇಳೆಗಾಗಲೇ ಒಂದು ಮುಂಭಾಗದ ಮೆದುಳು, ಹಿಂಭಾಗದ ಮೆದುಳು ಎಲ್ಲ ಸಂಪೂರ್ಣವಾಗಿ ಬೆಳವಣಿಗೆ ಆಗಿರೋದ್ರಿಂದ ಮಗು ಅದ್ಭುತವಾದ ವ್ಯಕ್ತಿಯಾಗಿರ್ತಾನೆ, ಅವನೇ ಮುಂದೆ ಸಾಧಕನಾಗ್ತಾನೆ. ಈ ಕಲಿಕೆಯಲ್ಲಿ ಮಕ್ಕಳಿಗೆ ಓದುವ ಅಭ್ಯಾಸ ಬಂದಿರುತ್ತೆ, ಕೇಳುವ ಒಂದು ಸಹನೆ ಏನಿದೆ, ಕತೆ ಹೇಳ್ಬೇಕಾದ್ರೆ ಅದನ್ನು ಕೇಳಬೇಕಲ್ಲ, ಆ ಒಂದು ಸಹನೆ ಬಂದಿರುತ್ತೆ, ಓದುವ ಅಭ್ಯಾಸ ಬಂದಿರುತ್ತೆ, ಓದಿರೋದನ್ನು ಅರ್ಥ ಮಾಡ್ಕೊಳ್ಳೋ ಅಭ್ಯಾಸ ಇರುತ್ತೆ, ವೊಕ್ಯಾಬ್ಯುಲರಿ ಇಂಪ್ರೂವ್ ಆಗುತ್ತೆ. ಅಂದರೆ ಭಾಷಾ ಪಾಂಡಿತ್ಯ ಅಂತ ನಾವೇನು ಹೇಳ್ತೀವಿ ಅಂದರೆ ಮಗುವಿಗೆ ತಾನು ಯಾವ ವಿಚಾರವನ್ನು ಯಾವ ರೀತಿ ಹೇಳಬೇಕು ಅನ್ನೋದು ಗೊತ್ತಾಗುತ್ತೆ. ಅದು ಸಮಾಜಕ್ಕಾಗ್ಬೋದು, ಮತ್ತೊಬ್ಬ ವ್ಯಕ್ತಿಗಾಗ್ಬೋದು, ಅದನ್ನು ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಆ ಮಗು ಸಂವಹನ ಮಾಡುತ್ತೆ, ಕಮ್ಯುನಿಕೇಟ್ ಮಾಡುತ್ತೆ. ಇತ್ತೀಚೆಗೆ ನಮಗೆ ಗೊತ್ತಿದೆ, ಮಕ್ಕಳಿಗೆ ಕಮ್ಯುನಿಕೇಷನ್ ಸ್ಕಿಲ್ಸೇ ಇಲ್ಲ. ಒಂದು ಏನಾದರೂ ಇನ್ನೊಬ್ಬರ ಜೊತೆ ಕಮ್ಯುನಿಕೇಟ್ ಮಾಡಬೇಕಾದ್ರೆ ಪದಗಳಿಗೆ ಅವರು ತಡ್ಕಾಡ್ತಾರೆ. ಅವರಿಗೆ ಸೂಕ್ತವಾದ ಪದಗಳನ್ನು ಯಾವ ಸಂದರ್ಭದಲ್ಲಿ ಯಾವ ಪದನ ಬಳಕೆ ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಅದು ಕನ್ನಡದಲ್ಲಿ ಬೇಕಾದಷ್ಟು ಪದಗಳಿದ್ದರೂ ಅದು ಸಹ ಅವರಿಗೆ ಅರ್ಥ ಆಗಿರಲ್ಲ, ಗೊತ್ತೂ ಇರೋದಿಲ್ಲ. ಕಾರಣ ಏನಂದರೆ ಅವರು ಬೆಳೆಯುವ ವಾತಾವರಣದಲ್ಲಿ ಅದಕ್ಕೆ ಪೂರಕವಾದ ಯಾವ ಅಂಶವೂ ಸಹ ಇರೋದಿಲ್ಲ. ನಮಗೆಲ್ಲ ಗೊತ್ತಿದೆ, ನಾವು ಯಾರನ್ನ ಸಾಧಕರು ಅಂತೀವಿ, ಮಹಾತ್ಮರು ಅಂತೀವಿ, ಅವರ ಬಾಲ್ಯವನ್ನು ನಾವು ನೋಡಿದಾಗ ಕೆಲವೊಂದು ವಿಚಾರಗಳು ನಮಗೆ ಗೊತ್ತಾಗ್ತಾ ಬರುತ್ತೆ. ಅವರ ಬಾಲ್ಯದಲ್ಲಿ ಈಗ ಉದಾಹರಣೆಗೆ ಇಂದಿರಾ ಗಾಂಧಿಯವರು, ಅವರು ಬಾಲ್ಯದಲ್ಲಿ ನೆಹರು ಯಾವುದೇ ಒಂದು ಮನೆಯಲ್ಲಿ ಸಭೆ ಮಾಡ್ತಾ ಇದ್ರು, ಅವರು ಅದನ್ನು ಕೇಳ್ತಾ ಇದ್ರಂತೆ. ಅವ್ರಿಗದು ಎಷ್ಟು ಅರ್ಥ ಆಗ್ತಿತ್ತೋ ಆ ಒಂದು ಸಣ್ಣ ವಯಸ್ಸಿನಲ್ಲಿ ಗೊತ್ತಿಲ್ಲ. ಆದರೆ ಒಂದು ಸಭೆಯನ್ನು ಯಾವ ರೀತಿ ಮಾಡಬೇಕು, ಒಂದು ಯಾವ ರೀತಿ ಡಿಸಿಷನ್ ಮಾಡಬೇಕು ಅನ್ನೋದು ಮಕ್ಕಳಿಗೆ ಅಲ್ಲಿಂದನೇ ಆರಂಭ ಆಗುತ್ತೆ. ಹಾಗಾಗಿ ಇಂಥ ಮಹಾತ್ಮರುಗಳು, ಸಾಧಕರು, ದೊಡ್ಡ ವ್ಯಕ್ತಿಗಳು ಇವರ ಬಾಲ್ಯವನ್ನು ನಾವು ನೋಡಿದಾಗ ವಿವೇಕಾನಂದರ ಬಗ್ಗೆನೂ ನಾವು ಕೇಳಿದ್ವಿ. ಅವರ ತಂದೆ ಅವರು ಒಬ್ಬ ಹೆಸರಾಂತ ಲಾಯರ್ ಆಗಿದ್ದರು. ಅವರ ಮನೆಯಲ್ಲಿ ಬೇಕಾದಷ್ಟು ಸದಾಕಾಲ ಜನ ಜಂಗುಳಿಯಿಂದ ಅವ್ರ ಮನೆ ತುಂಬಿತ್ತಿರ್ತು. ಅವರ ಮನೆಯಲ್ಲಿ ಬೇಕಾದಷ್ಟು ವಿಚಾರಗಳನ್ನು ವಿನಿಮಯ ಮಾಡ್ತಾಯಿದ್ರು. ಸಾಯಂಕಾಲದ ಹೊತ್ತಿನಲ್ಲಿ ಬಹಳಷ್ಟು ವಿಚಾರಗಳನ್ನು ತರ್ಕ ಮಾಡೋದು, ಅದನ್ನು ಹೇಳೋದು, ಈ ಥರದ್ದೆಲ್ಲ ನಡೀತಾ ಇತ್ತು. ಇದು ನಾನು ಕೆಲವು ಎರಡು ಉದಾಹರಣೆಗಳು ಮಾತ್ರ ಹೇಳಿದೆ. ಎಲ್ಲ ಸಾಧಕರ ಬಾಲ್ಯವನ್ನು ನಾವು ನೋಡಿದಾಗ ಒಂದು ಕಾಮನ್ ಫ್ಯಾಕ್ಟರ್ ಏನಂದರೆ, ಎಲ್ಲರ ವಿಚಾರದಲ್ಲಿ ಬಾಲ್ಯದಲ್ಲಿ ಅವರಿಗೆ ಅತಿ ಹೆಚ್ಚಿನ ಭಾಷೆಗಳು ಕಲಿಕೆಗೆ ಒಂದು ಸಂದರ್ಭ ಇತ್ತು. ಅಂಥದಕ್ಕೆ ಆ ಮಕ್ಕಳು ತುಂಬ ಹೆಚ್ಚು ಎಕ್ಸ್ಪೋಸ್ ಆಗಿದ್ದರು. ಅವ್ರಿಗೆ ಅರ್ಥ ಆಗ್ತಿದ್ದಿದ್ದು ಎಷ್ಟು ಗೊತ್ತಿಲ್ಲ, ಆದರೆ ಈ ಥರದ ವಾತಾವರಣ ಮೆದುಳನ್ನು ತುಂಬ ಚೆನ್ನಾಗಿ ಬೆಳವಣಿಗೆ ಮಾಡೋದ್ರಿಂದ ಮಕ್ಕಳ ಜೊತೆ ದೊಡ್ಡವರು ಮಾತಾಡಲೇಬೇಕು. ಅದಕ್ಕೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಎಷ್ಟು ಕೇಳ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಪ್ರಯತ್ನ ನಾವು ಮಾಡಬೇಕು. ಮಕ್ಕಳ ಜೊತೆ ಮಾತಾಡಿ ಮಿರರ್ ನ್ಯೂರಾನ್ಸ್ ಅಂತ ಏನಿದೆ ಮೆದುಳಿನಲ್ಲಿ ಅದು ಚೆನ್ನಾಗಿ ಡೆವಲಪ್ ಆಗಬೇಕು ಅಂತಂದರೆ ಮಕ್ಕಳ ಜೊತೆ ನಾವು ಮಾತಾಡಬೇಕು. ನೋಡಿ ನೋಡಿ ಮಕ್ಕಳು ಕಲಿಯುತ್ತೆ. ತಂದೆ ತಾಯಿಗಳು ಮಾಡುವುದನ್ನು ಮಿರರ್ ನ್ಯೂರಾನ್ಸ್ನ ಕೆಲಸ ಏನು ಅಂದರೆ ನೋಡಿ ಕಲಿಯೋ ಅಂಥದ್ದು. ಯಾರೋ ಹಾಡು ಹೇಳ್ತಿದ್ದಾರೆ ಅಂದರೆ ನಾನು ಆ ಥರ ಹೇಳಬೇಕು ಅನ್ನೋದನ್ನು ನೋಡಿ ಕಲಿಯೋ ಅಂಥದ್ದು. ಕೆಲಸ ಮಾಡಬೇಕು ಅಂತಂದರೆ ಒಂದು ಕ್ರಮಬದ್ಧವಾಗಿ ಮನೇಲಿ ನಾವು ಮಕ್ಕಳಿಗೆ ಏನು ಕಲಿಸ್ತೀವಿ ಅದನ್ನು ನೋಡಿ ಕಲಿಯುತ್ತೆ, ಕೇಳಿ ಕಲಿಯುತ್ತೆ, ಹಾಗಾಗಿ ಮಾತನಾಡಿ ಸಂವಹನ ಮಾಡಿ ಕಲಿಯುತ್ತೆ. ಹಾಗಾಗಿ ಇಂತಹ ಪೂರಕವಾದ ವಾತಾವರಣ ಕೊಡಬೇಕಾಗಿದ್ದು ಪ್ರತಿಯೊಬ್ಬ ಪೋಷಕರ ಆದ್ಯ ಕರ್ತವ್ಯ. ಅದನ್ನು ಬಿಟ್ಟು ನನ್ನ ಮಕ್ಕಳನ್ನು ಒಂದು ದೊಡ್ಡ ಸ್ಕೂಲು, ಹೈಲಿ ರೆಪ್ಯೂಟೆಡ್ ಅಂತ ನಾವು ಏನಂತೀವಿ, ನಾನು 2-3 ಲಕ್ಷ ಕೊಟ್ಟು ಒಂದು ದೊಡ್ಡ ಸ್ಕೂಲಿಗೆ ಸೇರಿಸ್ಬಿಟ್ಟಿದ್ದೀನಪ್ಪ, ಮಗುವಿಗೆ ನಾನು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಕೊಟ್ಬಿಟ್ಟಿದ್ದೀನಿ, ಮಗು ಓಡಾಡೋದಕ್ಕೆ ವೆಹಿಕಲ್ ಕೊಡಿಸ್ಬಿಟ್ಟಿದ್ದೀನಿ, ಅದೆಲ್ಲದೂ ಏನಾಗ್ತಾ ಇದೆ ಅಂತಂದರೆ ಒಂದು ರೀತಿಯಲ್ಲಿ ಮಗುವಿನ ಬೆಳವಣಿಗೆಗೆ ನಾವೇ ಅಡ್ಗಾಲಾಗ್ದಂಗೆ. ಅದಕ್ಕಿಂತ ಹೆಚ್ಚಾಗಿ ಮಗುವಿಗೆ ಬೇಕಾಗಿರೋದು ಒಳ್ಳೆಯ ಕಲಿಕೆಯ ವಾತಾವರಣ. ಅದು ಮೊದಲು ಮನೆಯಿಂದ ಆರಂಭವಾಗಬೇಕು, ಗರ್ಭದಿಂದನೇ ಆರಂಭ ಆಗಬೇಕು, ಅದು ಬಾಲ್ಯದಲ್ಲಿ ಹೆಚ್ಚಾಗಬೇಕು. ನಂತರ ನಾನು ಹೇಳಿದಂಥ ಕೆಲವೊಂದು ನಾವು ಅಳವಡಿಸಿಕೊಳ್ತಾ ಬಂದರೆ ಮಗುವು ಅದ್ವಿತೀಯ ಸಾಧಕನಾಗುವುದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ನಮಸ್ಕಾರ.